ನಮ್ಮ ಬದುಕು ಮತ್ತು ವಿಚಾರ ಎರಡು ಸರಿಯಾಗಿ ಬಿಟ್ಟರೆ ಮನಸ್ಸು ತನ್ನಿಂದ ತಾನೇ ಶಾಂತವಾಗುತ್ತೆ ಇದಕ್ಕೆ ಒಂದು ಕಥೆ ನೆನಪಿಗೆ ಬರ್ತದೆ ನನಗೆ ಇತ್ತೀಚೆಗೆ ವಾಟ್ಸಾಪಲ್ಲಿ ತುಂಬ ಹರಿದಾಡಿದಂಥದ್ದು ನನ್ನದೇ ಧ್ವನಿಯಲ್ಲಿ ಯಾರು ಹೇಳಿದ್ದೋ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ಒಂದು ಪೆನ್ಸಿಲಿನ ಕಥೆ ತುಂಬ ಹರಿದಾಡಿತು ಅದನ್ನು ಮತ್ತೊಮ್ಮೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ ಅದೊಂದು ಸಣ್ಣ ಪೆನ್ಸಿಲು ದೊಡ್ಡ ಪೆನ್ಸಿಲಿಗೆ ಹೇಳಿದ ಕಥೆ ಈ ಕಂಪಾಸ್ ಬಾಕ್ಸಲ್ಲಿ ಹರಿತ ಮಾಡಿ ಮಾಡಿ ಸಣ್ಣದಾಗುತ್ತಲ್ಲ ಆ ಪೆನ್ಸಿಲು ಆಗತಾನೆ ಫ್ರೆಶ್ ಆಗಿ ಬಂದಿರುವಂತಹ ಪೆನ್ಸಿಲಿಗೆ ಹೇಳ್ತಂತೆ ನಿನ್ನ ಪೆನ್ಸಿಲ್ ಲೈಫ್ ಚೆನ್ನಾಗಿರಬೇಕು ಅಂದರೆ ಈ ನಾಲ್ಕು ಸಂಗತಿಯನ್ನು ನೀನು ಸದಾ ಮನಸ್ಸಲ್ಲಿಟ್ಕೊಳ್ಬೇಕು ಅಂತ ಹರಿತ ಮಾಡಿ ಸಣ್ಣದಾಗಿರೋ ಪೆನ್ಸಿಲು ಅಂದರೆ ಅನುಭವಿ ಪೆನ್ಸಿಲು ದೊಡ್ಡದಾಗಿರೋ ಪೆನ್ಸಿಲ್ ಅಂದರೆ ಅನನುಭವಿಯಾದ ಪೆನ್ಸಿಲ್ ಆದ್ದರಿಂದ ನನ್ನ ಅನುಭವದ ಆಧಾರದ ಮೇಲೆ ಇಲ್ಲಿಗೆ ನಾಲ್ಕು ಮುಖ್ಯ ಸಂಗತಿಗಳನ್ನು ಹೇಳ್ತೇನೆ ಅದನ್ನು ನೀನು ಪಾಲಿಸಿದರೆ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ತಂತೆ ಆ ಯುವಕನಾಗಿರತಕ್ಕಂತಹ ಹೊಸ ಪೆನ್ಸಿಲ್ ಒಪ್ಕೊಳ್ತಂತೆ ಉಪದೇಶ ನೀಡು ಅಂತ ಹೇಳತಂತೆ ಹರಿತ ಮಾಡಿ ಸಣ್ಣದಾಗಿರುವ ಆ ವೃದ್ಧ ಅನುಭವಿ ಪೆನ್ಸಿಲ್ ಹೇಳ್ತಂತೆ ಮೊದಲನೇ ಸಂಗತಿ ನೀನು ನಿನಿಟ್ಕೊಳ್ಬೇಕಾಗಿರೋದು ಸ್ವಂತ ನಿನಗೇನು ಮಾಡಲಿಕ್ಕಾಗಲ್ಲ ನೀನು ಒಂದು ಚಿತ್ರ ಬಿಡಿಸಬಹುದು ಅದ್ಭುತ ಲೇಖನ ಬರಿಬಹುದು ಅದೆಲ್ಲ ಕಾರ್ಯಗಳ ಹಿಂದೆ ಯಾರೋ ಒಬ್ಬರು ನಿನ್ನನ್ನು ಹಿಡ್ಕೊಂಡಿದ್ದಾರೆ ಅಂದರೆ ಇನ್ನೊಬ್ಬರ ಕೈಯಲ್ಲಿದ್ದಾಗಲೇ ನಿನಗೆ ಬೆಲೆ ಎನ್ನುವುದನ್ನು ಸದಾ ಮನಸ್ಸಲ್ಲಿ ನೆನಪಿಟ್ಕೋ ಇದು ಮೊದಲನೇ ಸಂಗತಿ ಎರಡನೇ ಸಂಗತಿ ನಿನ್ನ ಹೊರಗಡೆ ಇರೋದಕ್ಕಿಂತ ಇರೋದು ಬಹಳ ಮುಖ್ಯ ಹೊರಗಡೆಗಂದ್ರೇನು ಆ ಮರದ ಭಾಗ ಅದಕ್ಕೆ ಒಂದಿಷ್ಟು ಬಣ್ಣವನ್ನು ಬಳಿದು ಸುಂದರವಾಗಿ ಕಾಣುವ ಹಾಗೆ ಮಾಡಿರ್ತಾರೆ ಅದಕ್ಕಿಂತ ಮುಖ್ಯವಾದದ್ದು ಒಳಗಡೆ ಇರತಕ್ಕಂಥ ಲೆಡ್ ಸೀಸದ ಭಾಗ ಆದ್ದರಿಂದ ಹೊರಗಡೆ ಇರುವ ಉಡ್ಡಿಗಿಂತ ಒಳಗಡೆ ಇರುವ ಲೆಡ್ ಬಹಳ ಮುಖ್ಯವಾದದ್ದು ಇದು ಎರಡನೇ ಸಂಗತಿ ಮೂರನೇ ಸಂಗತಿ ನಿನ್ನನ್ನು ಅವಾಗ ಹರಿತ ಮಾಡ್ತಾ ಇರ್ತಾರೆ ನಿನ್ನ ಮೊಂಡಾದಾಗಲೆಲ್ಲ ಶಾರ್ಪ್ನರ್ ಇಟ್ಟುಕೊಂಡು ನಿನ್ನನ್ನು ಹರಿತ ಮಾಡ್ತಾ ಇರ್ತಾರೆ ಅದಕ್ಕೆ ನೀನು ಸಿದ್ಧವಾಗಿರಬೇಕು ಹರಿತ ಮಾಡ್ತಾ ಇದ್ದಾರೆ ಅಂದರೆ ನೀನು ಮೊಂಡಾಗಿದ್ದೀಯಾ ಚೂಪ್ ಆಗಬೇಕಾಗಿದೆ ಅದಕ್ಕೆ ಹರಿತ ಮಾಡ್ತಾ ಇದ್ದಾರೆ ಅಂತ ಸುಮ್ಮನಾಗಬೇಕು ನೀನು ನಾಲ್ಕನೇ ಸಂಗತಿ ನೀನು ಬರೆಯುವಾಗ ಅಥವಾ ಚಿತ್ರ ಬಿಡಿಸುವಾಗ ಒಮ್ಮೊಮ್ಮೆ ತಪ್ಪುತ್ತದೆ ಬೇಸರ ಪಡುವ ಅವಶ್ಯಕತೆ ಇಲ್ಲ ನಿನ್ನೆ ತಲೆಯ ಮೇಲೆ ಒಂದು ಇರೇಸರ್ ಇಟ್ಟಿರ್ತಾರೆ ರಬ್ಬರ್ ಇಟ್ಟಿರ್ತಾರೆ ಅದನ್ನು ಬಳಸ್ಕೊಂಡು ಒರೆಸಿ ಮತ್ತೆ ಪುನಃ ಬರೆಯುವಂಥ ಕೆಲಸ ಮುಂದುವರಿಸಬೇಕು ನೀನು ಈ ನಾಲ್ಕು ಸಂಗತಿಯನ್ನು ನೆನಪಿಟ್ಕೊಂಡು ನೀನು ಬದುಕು ಚೆನ್ನಾಗಿರುತ್ತೆ ಅಂತ ಹೇಳ್ತಂತೆ ನಾವು ಶಾಂತವಾಗುವುದಕ್ಕೂ ಸಮಾಧಾನ ಪಡೆಯುವುದಕ್ಕೂ ಈ ನಾಲ್ಕು ಸಂಗತಿ ಎಷ್ಟು ಮುಖ್ಯವಾಗ್ತದೆ ಮೊದಲನೇದು ಇನ್ನೊಬ್ಬರ ಕೈಯಲ್ಲಿದ್ದಾಗಲಿ ನಿನಗೆ ಬೆಲೆ ಅದು ನೆನ್ಪಿಟ್ಕೊ ಅಂತ ಹೌದು ತೇನವಿನ ತೃಣಮಪಿನ ಚಲತಿ ಭಗವಂತನ ಅನುಗ್ರಹ ಇಲ್ಲದೇ ಇದ್ದರೆ ಒಂದು ಹುಲ್ಲು ಕಡ್ಡಿ ಕೂಡ ಚಲಿಸೋದಿಲ್ಲ ನಮ್ಮ ಬದುಕಿನಲ್ಲಿ ನಾವು ವಿದ್ಯಾವಂತರಾಗಿರಬಹುದು ಬುದ್ಧಿವಂತರಾಗಿರಬಹುದು ಧನವಂತರಾಗಿರಬಹುದು ಆಸ್ತಿವಂತರಾಗಿರಬಹುದು ಏನೂ ಇಲ್ಲದೇ ಇರಬಹುದು ಎಲ್ಲದರ ಹಿಂದೂ ಕೂಡ ಆ ಭಗವಂತನ ಅನುಗ್ರಹ ಅವನ ಸನ್ನಿಧಾನ ಇದೇ ಎಂಬುದನ್ನು ಸದಾ ಮನಸ್ಸಲ್ಲಿಟ್ಟುಕೊಳ್ಬೇಕು ಇಲ್ಲದಿದ್ದರೆ ಈ ನಾನು ನಾನು ಅಂತಕ್ಕಂಥ ಅಹಂಕಾರ ನಮ್ಮ ಶಾಂತಿಯನ್ನು ಕಬಳಿಸಿಬಿಡುತ್ತೆ ನಾನು ನಾನೇ ನಾನೇ ನುತ್ತ ಕಿರಿ ಕೊಡದ ನೀರ್ ಗಾನಗೈಯುವುದು ಹೆಮ್ಮೆ ಎಂ ಕಡಲ ಮರೆತು ನೂನಿನ್ ನೂನದಿಂದೆಲ್ಲವೇನು ಅಬ್ಜಿಯೊಳಗದ ನಿರಿಸೆ ಮೌನವದು ಮಣ್ಕರಗಿ ಮಂಕುತಿಮ್ಮ ಈ ಅಹಂಕಾರ ಅನ್ನುವಂಥದ್ದು ನಾನು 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 ಅಂತ ಎಲ್ಲ ಕ್ಷೇತ್ರಗಳಲ್ಲಿ ಅಭಿಮಾನ ಪಟ್ಟುಕೊಂಡು ತೊಂದರೆಗೊಳಪಡುತ್ತೆ ನನಗ್ಯಾರೋ ಗೌರವ ಕೊಡಲಿಲ್ಲ ನನಗ್ಯಾರೋ ಸನ್ಮಾನ ಮಾಡಲಿಲ್ಲ ನನ್ನನ್ನು ಯಾರೋ ಮಾತಾಡಿಸ್ತಾ ಇಲ್ಲ ನನ್ನ ಅಸ್ತಿತ್ವಕ್ಕೆ ಬೆಲೆಯಿಲ್ಲ ಈ ರೀತಿಯಾಗಿ ತನ್ನ ಬಗ್ಗೆಯೇ ಚಿಂತೆಯನ್ನು ಮಾಡಿಕೊಂಡು ದುಃಖಕ್ಕೆ ಈಡಾಗ್ತೇವೆ ಇಳೆಯಿಂದ ಮೊಳಕೆ ಒಂದು ತಮಟೆಗಳಿಲ್ಲ ಫಲಮಾಗುವಂದು ತುತ್ತೂರಿದನಿ ಇಲ್ಲ ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಈ ಪ್ರಕೃತಿಯಲ್ಲಿ ನಾನು ನಾನು ಅಂತ ಬೀಗುವರೂ ಒಬ್ಬರೂ ಇಲ್ಲ ಡಿ ವಿಜಿ ಹೇಳ್ತಾರೆ ನೋಡಿ ಇಳೆಯಿಂದ ಮೊಳಕೆ ಒಗೆ ಬಂದು ತಮಟೆಗಳಿಲ್ಲ ಫಲಮಾಗುವಂದು ತುತ್ತೂರಿದನಿ ಇಲ್ಲ ಬೆಳಕಿವ ಸೂರ್ಯ ಚಂದ್ರರ ಸದ್ದಿಲ್ಲ ಆದರೆ ಗಲಾಟೆ ಮಾಡುವವನು ಮನುಷ್ಯ ಮಾತ್ರ ಮಿಸ್ಟರ್ ಐ ಎದ್ದು ನಿಂತ್ಕೊಳ್ತದೆ ಇಡೀ ಜೀವನವನ್ನು ನಾಶ ಮಾಡ್ತದೆ ಅಕ್ಕಿಯೊಳಗನ್ನವನು ಮೊದಲು ಕಂಡವರಾರು ಅಕ್ಕರದ ಬರಹಕ್ಕೆ ಮೊದಲಿಗನದಾರು ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ ಆದ್ದರಿಂದ ನಾವು ನಾನು ನಾನು ಅನ್ನೋದನ್ನು ನಿಲ್ಲಿಸಿ ನೀನು ನೀನು ಅನ್ನೋದನ್ನು ಕಲಿಬೇಕು ಭಗವಂತನಿಗೆ ಶರಣಾಗಬೇಕು ಯಾರು ಭಗವಂತನಿಗೆ ಶರಣಾಗಿದ್ದಾರೋ ಅವರ ಮನಸ್ಸು ಪ್ರಶಾಂತವಾಗಿರ್ತದೆ ಒಳಿತಾಗಲಿ ಕೆಡುಕಾಗಲಿ ಭಗವಂತನಿಚ್ಛೆ ನಾನೇನು ಸಾಧನೆ ಮಾಡಿದ್ದರೂ ಅವನ ಅನುಗ್ರಹ ಗುರು ಹಿರಿಯನ ಅನುಗ್ರಹ ಮಾತಾಪಿತೃಗಳ ಅನುಗ್ರಹ ಎನ್ನುವಂತಹ ಭಾವನೆಯಿಂದ ನಮ್ಮ ಅಹಂಕಾರವನ್ನು ತಗ್ಗಿಸಬೇಕು ಇದು ಸಣ್ಣ ಪೆನ್ಸಿಲ್ಲು ದೊಡ್ಡ ಪೆನ್ಸಿಲ್ಗೆ ಹೇಳಿದ ಮೊದಲ ಉಪದೇಶ ಇನ್ನೊಬ್ಬರ ಕೈಲಿದ್ದಾಗಲೇ ನಿನಗೆ ಬೆಲೆ ಎರಡನೇ ಉಪದೇಶ ಏನು ಹೊರಗಡೆಗಿರೋದಕ್ಕಿಂತ ಇರೋದು ಮುಖ್ಯ ಅಂತ ನಾ ಯಾವುದಕ್ಕೆ ಪ್ರಯಾರಿಟಿಯನ್ನು ಕೊಡಬೇಕು ಜನರು ಅಧಿಕಾರಕ್ಕೆ ಆಸ್ತಿಗೆ ಅಂತಸ್ತಿಗೆ ಹಣಕ್ಕೆ ಸಾಮಾಜಿಕ ಪ್ರತಿಷ್ಠೆ ಇದಕ್ಕೆ ಮಹತ್ವವನ್ನು ಕೊಡ್ತಾರೆ ನನ್ನ ಹತ್ರ ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅವನತ್ರ ಎಷ್ಟು ಆಸ್ತಿಗಳಿದೆ ಅವನ ಹತ್ರ ಎಷ್ಟು ಕಾರಿದೆ ಇದನ್ನು ನೋಡಿ ಅವನು ಯಶಸ್ವಿನೋ ಅಥವಾ ಸೋತವನೋ ಎಂಬುದಾಗಿ ಲೆಕ್ಕ ಹಾಕ್ತಾರೆ ಹೊರತು ಅವನ ಹತ್ರ ಎಷ್ಟು ಶಾಂತಿ ಇದೆ ಅನ್ನೋದು ಮುಖ್ಯ ಅಲ್ಲ ಇದು ಜಗತ್ತಿನ ದೊಡ್ಡ ಮೋಸ ಆದರೆ ನಿಜವಾದ ಶ್ರೀಮಂತ ಯಾರು ಯಾರು ಆ ಮನಃಶಾಂತಿ ಎಂಬ ಆಸ್ತಿಯನ್ನು ಗಳಿಸಿದ್ದಾನೋ ಮನಶಾಂತಿ ಎಂಬ ಅಮೂಲ್ಯವಾದ ರತ್ನವನ್ನು ಪಡೆದುಕೊಂಡಿದ್ದಾನೋ ಅವನೇ ಧನ್ಯ ಪುರುಷ ಆದ್ದರಿಂದ ಸಂತ ಮಹಾತ್ಮರ ಚರಿತ್ರೆಯನ್ನು ನಾವು ಅವಲೋಕಿಸಿದಾಗ ಗೊತ್ತಾಗುತ್ತೆ ಅವ್ರು ಯಾರು ಬಾಹ್ಯ ಆಡಂಬರಕ್ಕೆ ಬೆಲೆ ಕಟ್ಟಿದವರೇ ಅಲ್ಲ ಸಮಾಜ ನನ್ನನ್ನು ಹೇಗೆ ನೋಡಬೇಕು ಅದು ಮುಖ್ಯವಾಗಿರಲಿಲ್ಲ ನನ್ನ ಮನಸ್ಸು ಎಷ್ಟು ಪ್ರಶಾಂತವಾಗಬೇಕು ನನ್ನ ಮನಸ್ಸು ಎಷ್ಟು ಶುದ್ಧವಾಗಬೇಕು ನನ್ನ ದುರ್ಗುಣಗಳು ಎಷ್ಟು ದೂರವಾಗಬೇಕು ಸದ್ಗುಣಗಳು ಎಷ್ಟು ನನ್ನಲ್ಲಿ ವರ್ಧಿಸಬೇಕು ಆ ಕಡೆಯೇ ನಾನು ಎಷ್ಟು ಪ್ರಯತ್ನ ಮಾಡಬೇಕು ಅಂತ ಒಳಗಡೆಗೆ ಬೆಲೆ ಕೊಟ್ಟರೆ ಹೊರತು ಹೊರಗಡೆಗೆ ಮಹತ್ವ ಕೊಟ್ಟವರಲ್ಲ ಆದ್ದರಿಂದ ಧ್ಯಾನವೋ ಭಜನೆಯೋ ಪೂಜೆಯೋ ಸತ್ಸಂಗವೋ ಪಾರಾಯಣವೋ ಯಾವುದೋ ಒಂದು ಸಾಧನೆಯಿಂದ ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದಲಂಕಾರ ಮನಸ್ಸಿನ ಉದ್ಧಾರ ಭಾವ ವಂಕ್ಷುಲ್ಲ ಜಗದಿಮ್ಮೆ ಲೊಯ್ಯುದಾವುದಾದೊಡಮೊಳಿತು ಮಂಕುತಿಮ್ಮ ಯಾವುದೋ ಒಂದು ಸಾಧನೆಯ ಮೂಲಕ ಆ ಒಳಗಡೆಯ ಶಾಂತಿಯನ್ನು ಪಡೆಯುವುದಕ್ಕೆ ಹಗಲಿರಲು ಶ್ರಮಿಸಿದರು ಅದೇ ಮುಖ್ಯವಾದ ಆಸ್ತಿ ಹೊರಗಡೆಗಿಂತ ಒಳಗಡೆಗಿರುವುದು ಮುಖ್ಯ ಇದು ಎರಡನೇ ಸಂಗತಿ ಮೂರನೇ ಸಂಗತಿ ಜೀವನದಲ್ಲಿ ಪೆಟ್ಟುಗಳು ನಷ್ಟಗಳು ಬರ್ತಾ ಇರುತ್ತೆ ಅವನು ಬಹಳ ಒಳ್ಳೆಯ ವ್ಯಕ್ತಿ ಅವನಿಗೆ ಯಾಕೆ ಕಷ್ಟ ಬಂತು ಅಂತ ನಾವು ಕೇಳ್ತೇವೆ ನಾವು ಕೇಳಬೇಕಾಗ್ತದೆ ಶ್ರೀರಾಮಚಂದ್ರನಷ್ಟು ಒಳ್ಳೆಯವರು ಯಾರಿದ್ದಾರೆ ಜಗತ್ತಿನಲ್ಲಿ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದ ತನ್ನ ಹೆಂಡತಿಯೇ ರಾವಣನಿಂದ ಅಪಹರಿಸಲ್ಪಟ್ಟಲು ಶ್ರೀಕೃಷ್ಣ ಭಗವಂತನ ಅವತಾರ ಅವನಿಗೆ ಕಷ್ಟ ಬಂತು ಸಂತ ಮಹಾತ್ಮರ ಜೀವನದಲ್ಲಿ ನಮಗಿಂತ ತುಂಬ ಒಳ್ಳೆಯವರಾಗಿದ್ದರಲ್ಲ ಅವರ ಜೀವನದಲ್ಲಿ ಯಾಕೆ ಕಷ್ಟ ಬಂತು ಕಷ್ಟ ಅನ್ನುವಂಥದ್ದು ನಷ್ಟ ಅನ್ನುವಂಥದ್ದು ಸೋಲು ಅವಮಾನ ಅನ್ನುವಂಥದ್ದು ದುಃಖ ತಾಪತ್ರಯ ಅನ್ನುವಂಥದ್ದು ರೋಗ ರುಜಿನ ಅನ್ನುವಂಥದ್ದು ಪ್ರಕೃತಿಯ ವ್ಯವಸ್ಥೆ ಅದಕ್ಕೆ ದ್ವಂದ್ವಾತ್ಮಕವಾದದ್ದು ಪ್ರಕೃತಿ ಅಂತ ಕರೀತಾರೆ ಆದ್ದರಿಂದ ಈ ಪ್ರಕೃತಿಯ ಏರಿಳಿತಕ್ಕೆ ನಾವು ಒಪ್ಪಲೇಬೇಕಾದ್ದು ಸ್ವೀಕಾರ ಮಾಡಲೇಬೇಕಾದಂಥ ಸಂಗತಿ ಒಬ್ಬರು ಮಹಾತ್ಮರು ಹೇಳ್ತಾ ಇದ್ದರು ಕಷ್ಟಗಳು ಇಬ್ಬರಿಗೆ ಬರಲ್ಲ ಅಂತೆ ಒಬ್ಬನು ಸತ್ತು ಹೋಗಿದ್ದಾನೆ ಇನ್ನೊಬ್ಬನು ಇನ್ನೂ ಹುಟ್ಟಲಿಲ್ಲ ಅವರಿಬ್ಬರಿಗೆ ಮಾತ್ರ ಕಷ್ಟ ಬರಲ್ಲ ಅಂತ ಅಂದರೆ ಬದುಕಿದ್ದವರೆಲ್ಲರ ಜೀವನದಲ್ಲಿ ಕೂಡ ಸಮಸ್ಯೆಗಳು ಬರುವಂಥದ್ದೇ ಅದು ಪ್ರಕೃತಿ ಅದು ಸ್ವಾಭಾವಿಕ ಅದು ಸಹಜ ಅದರಿಂದ ತೆರೆ ಎನ್ನುವಂಥದ್ದು ಸಮುದ್ರ ಇರುವ ತನಕ ಬರುವಂಥದ್ದೇ ಸಾವು ಬರುವ ತನಕ ಸಮಸ್ಯೆಗಳು ಇರುವಂಥದ್ದೇ ಏನೇ ಬರಲಿ ಮನಸ್ಸು ಪ್ರಶಾಂತವಾಗಿರಲಿ ನನ್ನ ಸಮಸ್ಯೆಯಿಂದ ನಾನು ಪಾಠ ಕಲಿತೇನೆ ಮುಂದಕ್ಕೆ ಹೋಗ್ತೇನೆ ಇದು ನಮ್ಮ ಧ್ಯೇಯ ವಾಕ್ಯವಾಗಬೇಕು ಸಮಸ್ಯೆಗಳು ಬಂದಾಗ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವ ಬದಲು ಅದನ್ನು ಎದುರಿಸುವಂಥದ್ದು ಭಗವಂತನಿಗೆ ಶರಣಾಗಿ ಶಕ್ತಿ ಹಾಕಿ ಅದನ್ನು ಎದುರಿಸುವಂಥದ್ದು ಮನಸ್ಸನ್ನು ಸಮಾಧಾನವಾಗಿ ಮಾಡಿಕೊಳ್ಳುವಂಥದ್ದು ಪಾಠ ಕಲಿತು ಮುಂದಕ್ಕೆ ಹೋಗುವಂತ ಆದ್ದರಿಂದ ಮೂರನೆಯ ಪಾಠ ಏನಪ್ಪ ಅಂದರೆ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ಎದೆಗುಂದದೆ ಆತ್ಮಸ್ಥೈರ್ಯ ಕಳೆದುಕೊಳ್ಳದೆ ಭಗವಂತ ಏನೋ ಪಾಠವನ್ನು ಇಟ್ಟಿದ್ದಾನೆ ಬದುಕಿನ ಹೊಸ ಆಯಾಮವನ್ನು ನನಗೆ ತೋರಿಸ್ತಾ ಇದ್ದಾನೆ ನಾನು ಹೆದರುವುದಿಲ್ಲ ಎದುರಿಸಿ ಮುಂದಕ್ಕೆ ಹೋಗುತ್ತೇನೆ ಅಂತ ಹೇಳಬೇಕಂತೆ ಅದಕ್ಕೆ ಒಬ್ಬ ಭಕ್ತ ಅಂದರೆ ಯಾರು ಅಂತ ಅವರು ಸಂತರು ಹೇಳ್ತಾ ಇದ್ದರು ದೇವರ ಮುಂದೆ ಹೋಗಿ ನನಗೆ ತುಂಬ ಕಷ್ಟ ಇದೆ ಸ್ವಾಮಿ ಕಾಪಾಡಬೇಕು ಅಂತ ಹೇಳಿದರೆ ಅವನು ಉತ್ತಮ ಭಕ್ತ ಅಲ್ಲ ಅಂತೆ ಕಷ್ಟಗಳ ಮುಂದೆ ಹೋಗಿ ಹೇಳಬೇಕಂತೆ ನನಗೊಬ್ಬ ದೇವರು ಇದ್ದಾನೆ ನಿನಗೆ ಹೆದರಲ್ಲ ನಾನು ಅಂತ ಆದ್ದರಿಂದ ಕಷ್ಟ ನಷ್ಟಗಳು ಬಂದಾಗ ಹೆದರದೆ ಎದುರಿಸುವಂಥದ್ದು ಮೂರನೆಯ ಪಾಠ ಕೊನೆಯದಾಗಿ ನಾಲ್ಕನೆಯ ಪಾಠ ಏನು ತಪ್ಪು ಮಾಡ್ತೇವೆ ಮನುಷ್ಯ ಅಂದ ಮೇಲೆ ದೋಷ ಇರುವಂಥದ್ದೇ ಪರಿಪೂರ್ಣನಾಗಿದ್ದರೆ ಮನುಷ್ಯರಾಗಿ ಹುಟ್ಟತಿರಲಿಲ್ಲ ನಾವು ಮುಕ್ತರಾಗಿ ಮುಕ್ತಾತ್ಮರಾಗಿರುತ್ತಿದ್ದೆವು ಮನುಷ್ಯರಾಗಿದ್ದೇವೆಂದರ ಅರ್ಥ ನಮ್ಮಲ್ಲಿ ದೋಷಗಳಿವೆ ಬೇರೆಯವರಲ್ಲೂ ದೋಷಗಳಿದೆ ಮನುಷ್ಯ ತಪ್ಪು ಮಾಡ್ತಾನೆ ತಿದ್ದುಕೊಳ್ತಾನೆ ಮುಂದಕ್ಕೆ ಹೋಗ್ತಾನೆ ಆದರೆ ಮಾಡಿದ ತಪ್ಪನ್ನೇ ಪದೇ ಪದೇ ಮಾಡುವುದು ಮೂರ್ಖತನ ಆದ್ದರಿಂದ ತಪ್ಪುಗಳು ಯಾರ ಜೀವನದಲ್ಲಿ ಘಟಿಸಿದರೆ ನನ್ನ ಜೀವನದಲ್ಲಿ ಘಟಿಸಿದರು ತಿದ್ದುಕೊಳ್ಬೇಕು ಸರಿ ಮಾಡಿಕೊಳ್ಬೇಕು ಮುಂದಕ್ಕೆ ಹೋಗ್ತಾ ಇರಬೇಕು ಇನ್ನೊಬ್ಬರು ತಪ್ಪು ಮಾಡಿದರೂ ಕೂಡ ಅವರನ್ನು ಕ್ಷಮಿಸಬೇಕು ಅವರಿಗೆ ತಿದ್ದುಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು ಈ ರೀತಿಯಾಗಿ ಮಾಡಿದ ತಪ್ಪನ್ನು ತಿದ್ದುಕೊಂಡು ಸರಿಪಡಿಸಿಕೊಂಡು ಮುಂದಕ್ಕೆ ಹೋಗ್ತಕ್ಕಂಥ ಸ್ವಭಾವ ಅದು ನಾಲ್ಕನೆಯ ಒಂದು ಪಾಠ ಕೆಲವರು ಇರ್ತಾರೆ ಯಾವುದೋ ಒಂದು ತಪ್ಪನ್ನು ಯಾವುದೋ ಒಂದು ಘಟನೆಯನ್ನು ಆ ಕೊರಗ್ತಾ ಕೊರಗ್ತಾ ಜೀವನ ಪೂರ್ತಿ ತಲೆಗೆ ಹಚ್ಚಿಕೊಂಡು ನರಳುತ್ತಾ ಇರ್ತಾರೆ ಅದು ತುಂಬ ತಪ್ಪು ಮಾಡಿದ ತಪ್ಪನ್ನು ತಿದ್ದಿಕೊಂಡು ಮುಂದಕ್ಕೆ ಹೋಗತಕ್ಕಂತಹ ಒಂದು ಉತ್ಸಾಹವನ್ನು ನಾವು ತೋರಿಸಬೇಕು ಈ ನಾಲ್ಕು ಸಂಗತಿಗಳು ನಮಗೆ ಶಾಂತಿ ಸಮಾಧಾನವನ್ನು ತಂದುಕೊಡಬಲ್ಲದು